ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ನಲ್ಲಿ ನಂದು ಮದುವೆದು ಮ್ಯಾರೇಜ್ದು ಫೋಟೋ ನಿಮ್ಮಲ್ಲಿ ಶೇರ್ ಮಾಡ್ಕೋಬೇಕಂತ ಹೇಳಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗಿದೆ ನಮ್ಮದು ಮದುವೆದು ಫೋಟೋಸನ್ನು ನಿಮಗೆ ಶೇರ್ ಮಾಡ್ಕೋಬೇಕಂತ ಮಾಡ್ಕೋತಾ ಇದ್ದೀನಿ. ನಮ್ಮದು ಆಗಿದ್ದು ಮದುವೆ 15th November 2021ಲ್ಲೇ ಆಗಿದ್ದು. ಇದರಲ್ಲಿ ಬ್ಲೂ ಕಲರ್ ಶೇಡ್ ಇದೆ ನಮ್ಮದು ಆಲ್ಬಮ್ದು. ಈ ಥರ ಕನ್ನಡನಲ್ಲಿ ನಾವು ಮಾಡಿದ್ದು, ಆಮೇಲೆ ಇಂಗ್ಲೀಷ್ನಲ್ಲಿಯೂ ಒಳಗಡೆ ಇದೆ. ನಾವು ಕನ್ನಡನೇ ಜಾಸ್ತಿ ಪ್ರಿಪೇರ್ ಮಾಡಿದ್ದು. ಸಾಂಗ್ ಅಂತೂ ಎಲ್ಲನೂ ಅವತ್ತು ಅಂದರೆ ಹಾಕಿದ್ದು, ಮತ್ತು ನಮ್ಮದು ವಿಡಿಯೋದಲ್ಲಿ ಜಾಸ್ತಿ ಕನ್ನಡನೂ ಸಾಂಗ್ಸ್ ಇವೆ, ಹಿಂದಿನೂ ಸಾಂಗ್ಸ್ ಅರ್ಧ ಇದೆ. ನೋಡಿ ಫ್ರೆಂಡ್ಸ್, ಇದು ನಮ್ಮದು ಮದುವೆದು ಕಾರ್ಡು, ಲಗ್ನ ಕಾರ್ಡ್ ಅಂತಾರಲ್ಲ ಅದು ಫ್ರೆಂಡ್ಸ್. ಈ ಒಲ್ಕಲ್ ಪೂಜಾ ಮಾಡಿದ್ದು ಮನೆಯಲ್ಲಿ. ಇವರು ನಮ್ಮ ಮೌಶಿ ಆಗಬೇಕು, ಇವರು ನಮ್ಮ ಮಾಮಿ. ಮತ್ತು ಇದು ಪೂಜೆ ಮಾಡಿದ ಹೊತ್ತು ಇವ್ರ ಮಾಮ ಮಾಮಿ ಹಂದರ ಹಾಕೋದಂತಾರಲ್ಲ, ಹಂದ್ರ ಪೂಜೆ ಮಾಡ್ಬೇಕು. ಇದಕ್ಕೆ ಒಂದು ಕಂಬಕ್ಕೆ ಈ ಥರ ಸೀರೆನ ಇಟ್ಟು ಮತ್ತು ದೀಪನ ಹಚ್ಚಿರ್ತಾರೆ. ಆ ದೀಪನ ಆರ್ಲಾರ್ದಂಗೆ ನೋಡ್ಕೋತಾರೆ ಫ್ರೆಂಡ್ಸ್. ನೆಕ್ಸ್ಟು ಬಳೆ ಶಾಸ್ತ್ರ ಆಗಿತ್ತು. ಬಳೆ ಶಾಸ್ತ್ರದಲ್ಲಿ ನೋಡಿ ಫ್ರೆಂಡ್ಸ್, ನಾನು ಬಳೆ ಇಟ್ಕೋತಾ ಇದ್ದೀನಿ. ಮದುಮಗಳು ಆಗಿದ್ದೇನೆ ಆವಾಗ. ಎಷ್ಟು ಒಂಥರ ಏನೋ ಒಂಥರ ಅಂಜಿಕೆನೂ ಇರುತ್ತೆ, ಒಂಥರ ಏನೋ ಎಕ್ಸೈಟ್ಮೆಂಟ್ ಇರುತ್ತೆ. ಎಲ್ಲರೂ ಏನೋ ಏನೋ ಒಂದೇ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ ಅವತ್ತು ಮದುಮಗಳು ಯಾರು ಹಾಗೆ ಹೀಗೆ ಅಂತ ಒಂಥರ ಅದು ಒಂಥರ ಫೀಲೇ ಒಂಥರ ಬೇರೆ ಇರುತ್ತೆ ಅಲ್ಲ ಫ್ರೆಂಡ್ಸ್. ಎಲ್ಲರಿಗೂ ಫಸ್ಟ್ನೇ ಮದುವೆದೆಲ್ಲ ಅನುಭವ ನೆನೆಸ್ಕೊಂಡ್ರೆ ಈಗ ಒಂಥರ ಏನೋ ಒಂಥರ ಖುಷಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಇದು ಬಳೆ ಎಲ್ಲರೂ ಇಟ್ಕೋತಾರೆ, ಇವಳು ನಮ್ಮ ಅಕ್ಕ ಆಗಬೇಕು. ಎಲ್ಲ ನಮ್ಮ ಫ್ರೆಂಡ್ಸ್ ಅದು ಇವರೆಲ್ಲ ನಮ್ಮ ಫ್ರೆಂಡ್ಸು, ಮೌಶಿ ಮಗಳು. ಈ ಥರ ನಾವು ಒಂದು ಸ್ವಲ್ಪ ಅವತ್ತು ಎಲ್ಲರೂ ಮಸ್ತಿನೂ ಮಾಡಿದ್ವಿ. ಇದು ನೆಕ್ಸ್ಟು ಬ್ರೈಡಲ್ ಫಂಕ್ಷನ್ದು ಫ್ರೆಂಡ್ಸ್. ಬ್ರೈಡಲ್ ಫಂಕ್ಷನ್ನು ನಾವು ಮಾಡಿದ್ವಿ. ಇದು ನನ್ನ ಬ್ರೈಡಲ್ ಫಂಕ್ಷನ್ದು ಗೌನು ಪಿಂಕ್ ಕಲರ್ನಲ್ಲಿತ್ತು ನೋಡಿ ಫ್ರೆಂಡ್ಸ್. ನಮ್ಮದು ಇದು ಬ್ರೈಡ್ ಟು ಬಿ ಅಂತ ಹೇಳಿ ಬರೆದಿತ್ತು ಕೇಕ್ ಮೇಲೆ. ಈ ಥರ ರೆಡ್ಡದ್ದು ಮತ್ತು ವೈಟದ್ದು ಕಾಂಬಿನೇಷನ್ದು ನಾನು ಅವತ್ತು ಕೇಕ್ ತರಿಸಿದ್ರು. ಈ ಥರ ಎಲ್ಲರೂ ಸೆಲೆಬ್ರೇಷನ್ ಮಾಡಿದ್ವಿ. ನೆಕ್ಸ್ಟು ಹಳದಿ ಫಂಕ್ಷನ್ದು ಫ್ರೆಂಡ್ಸ್ ಇದು. ಹಳದಿ ಫಂಕ್ಷನ್ ನೋಡಿ ಫ್ರೆಂಡ್ಸ್, ಈ ಥರ ಡೆಕೋರೇಟ್ ಮಾಡಿದ್ದಾರೆ. ಆಮೇಲೆ ನೋಡಿ ಫ್ರೆಂಡ್ಸ್, ಈ ಥರ ನಾನು ಅವತ್ತು ರೆಡಿ ಆಗಿದ್ದೆ ಸಿಂಪಲ್ಲಾಗಿ ಒಂದು ಸಾರಿ, ಯೆಲ್ಲೋ ಕಲರ್ದು ಸಾರಿ. ನೋಡಿ ಫ್ರೆಂಡ್ಸ್, ಈ ಥರ ಲೈಟ್ನಿಂಗ್ ಅಥವಾ ಎಲ್ಲ ಮಾಡಿ, ಅಂದರೆ ಡಾರ್ಕ್ನೆಸ್ ಅಂದರೆ ಏನೋ ಒಂಥರ ಚೆನ್ನಾಗಿತ್ತು ಅದು. ಏನೋ ಒಂದು ನಂಗದು ಭಾಳ ಇಷ್ಟ ಆಗುತ್ತೆ. ಇದು ಎಲ್ಲರೂ ಅವತ್ತು ಎಲ್ಲರೂ ನನಗೆ ಹಳದಿ ಹಚ್ಚಿದ್ರೆಲ್ಲ ಆರತಿ ಮಾಡಿದ್ದಾರೆ. ಅಂದರೆ ನಮ್ಮ ಕಸಿನ್ ಸಿಸ್ಟರ್ಸ್ ಅಥವಾ ಎಲ್ಲನೂ ನಾವು ಅವತ್ತು ತುಂಬ ಎಂಜಾಯ್ ಮಾಡಿದ್ವಿ. ಅಂದರೆ ಗೇಮ್ಸ್ ಅಥವಾ ಹೀಗೆಲ್ಲ ಇಟ್ಟಿದ್ದರು ಅಂತಂದ್ರೆ ನಂಗೆ ಕ್ವಶನ್ಸ್ ಅಥವಾ ಕೇಳೋದು ಅಕ್ಕ ಅಥವಾ ಏನೋ <laughs> ಅಂದರೆ ಏನೋ ಒಂಥರ ಮಸ್ತ್ ಇತ್ತು ಅವತ್ತಿನ ನೈಟ್ ಅಂತೂ. ಈ ಥರ ನೋಡಿ ಫ್ರೆಂಡ್ಸ್, ಬ್ರೈಡಲ್ದು ಫಂಕ್ಷನ್ ಮುಗಿದಾದ್ಮೇಲೆ ಇದು ಹಳದಿ ಸೆರೆಮನಿ ಆಗಿತ್ತು. ನೆಕ್ಸ್ಟ್ ಮಾರನೇ ದಿನ ಇದು, ಅಂದರೆ ಮದುವೆಕ್ಕಿಂತ ಹಿಂದಿನ ದಿನ ಇದು. ನೋಡಿ ಫ್ರೆಂಡ್ಸ್, ಈ ಥರ ಎಷ್ಟು ಚೆನ್ನಾಗಿ ಅನ್ನಿಸ್ತವೆ ಇವಾಗ ಕುತ್ಕೊಂಡು ನೋಡಿದರೆ ಎಲ್ಲನೂ. ಈ ಥರ ಇತ್ತು ಫ್ರೆಂಡ್ಸ್ ನಮ್ಮದು ಹಳದಿ ಫಂಕ್ಷನ್ದು.
ಈ ಫೋಟೋನಲ್ಲಿ ಎಲ್ಲರೂ ನಮ್ಮ ಮನೇಲಿ ಇದು ಇಷ್ಟಪಡ್ತಾರೆ, ಅಂದರೆ ಎಷ್ಟು ಕಾಮಾಗಿ ಕೂಲಾಗಿ ಇದೆ ಅಂತ ಹೇಳಿ. ಆಮೇಲೆ ಇದು ನಮ್ಮ ಕಸಿನ್ಸ್ ಮತ್ತು ನಮ್ಮ ಅಕ್ಕಗಳು ಎಲ್ಲನೂ ಈ ಥರ ನನಗೆ ನೀರು ಎರಚ್ತಾ ಇದ್ದರು. ಆಮೇಲೆ ನೆಕ್ಸ್ಟ್ ಇದು ಮೆಹಂದಿ ಫಂಕ್ಷನ್ದು ಫ್ರೆಂಡ್ಸ್. ಮೆಹಂದಿ ನೋಡಿ ಫ್ರೆಂಡ್ಸ್, ಈ ಥರ ಮೆಹಂದಿ ಆಗಿತ್ತು. ಇವ್ರ ಹೆಸರು ಅಂದರೆ ಶ್ರೀಪ್ರಸಾದ್ ಅಂತ, Smeeta ಅಂತ ಈ ಥರ ಹಾಕ್ಸ್ಕೊಂಡಿದ್ದೆ ನಾನು, ಬರೆದಿದ್ದು ಅದರಲ್ಲಿ. ಈ ಥರ ನನ್ನ ಮೆಹಂದಿ ಇತ್ತು ಅವತ್ತು. ನೆಕ್ಸ್ಟು ನಂದು ವೆಡ್ಡಿಂಗ್ದು ಸ್ಟಾರ್ಟ್ ಆಗುತ್ತೆ ಫೋಟೋಸು. ನೋಡಿ ಫ್ರೆಂಡ್ಸ್, ಈ ಥರ ನಾನು ರೆಡಿಯಾಗಿದ್ದೆ. ನಂದು ಪಿಂಕ್ ಕಲರ್ದು ಸಾರಿ ಇದೆ, ನಿಮ್ಗೆ ಹೇಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ ಅದು. ಇದು ಹಿಂದಿನ ದಿನ ರಾತ್ರಿ ಕುಂಕುಮ ಹಚ್ಚೋದು ಅಂತಾರಲ್ಲ ಫ್ರೆಂಡ್ಸ್, ಅದು ಇದ್ರುಗೊಳ್ಳೋದು ಅಂತಾರೆ. ಉತ್ತರ ಕರ್ನಾಟಕದ ಇದ್ರುಗೊಳ್ಳೋ ಫಂಕ್ಷನಲ್ಲಿ ಈ ಥರ ಬೀಗರು ಬೀಗರು ಅಥವಾ ಫಸ್ಟ್ ಟೈಮ್ ಮಾಡ್ತಿರ್ತಾರೆ. ಅಕ್ಕ ಅದನ್ನು ದಂಡಿ ಹತ್ತು ಕಟ್ಕೊಂಡಿದ್ಲು. ಅವತ್ತು ಆರತಿ ಹತ್ತು ಎಲ್ಲರಿಗೂ ಮಾಡಿ ಒಳಗಡೆ ಕರ್ಕೋತ ಎದುರುಗೊಳ್ಳೋದು ಅಂತ ಹೇಳ್ತಾರೆ ಬೀಗರನ್ನ. ಇದಾದಮೇಲೆ ಕುಂಕುಮ ಹಚ್ಚೋದ್ರಲ್ಲಿ ಸ್ಟಾರ್ಟ್ ಆಗೋದು. ಇದು ನಮ್ಮ ಸಾರಿ ಇದೆ ಫ್ರೆಂಡ್ಸ್. ಇದರಲ್ಲಿ ಫಸ್ಟಿಗೆ ಈ ಥರ ಎಲ್ಲರೂ ಮುತ್ತೈದೆಯರು ಈ ಥರ ಡಿಸೈನ್ ಅಂದರೆ ಒಂದು ಅದು ಅಕ್ಕಿದೆಲ್ಲ ಡಿಸೈನ್ ಮಾಡಿ ಅದ್ರ ಮೇಲೆ ನಾವು ಕೂಡಬೇಕು ಅಂತ ಹೇಳ್ತಾರೆ. ಆಮೇಲೆ ನೋಡಿ ಫ್ರೆಂಡ್ಸ್, ಅದರಲ್ಲಿ ನಮ್ಮ ಮೌಶಿ ಮಗಳಾಗಬೇಕು ಅಂದರೆ ನನ್ನ ಬಾಜುಕ್ಕೆ ತಂಗಿ ಯಾರು ಆಗ್ತಾಳೆ ಅವ್ರನ್ನ ಕೂಡಿಸೋ ಸಂಪ್ರದಾಯ ಇದು. ನೋಡಿ ಫ್ರೆಂಡ್ಸ್, ನಾನು ಈ ಥರ ರೆಡಿಯಾಗಿದ್ದು. ನನ್ನ ಹಿಂದೆ ಮಿರರ್ ಇಮೇಜ್ ಇದೆ ನೋಡಿ ಫ್ರೆಂಡ್ಸ್. ಈ ಥರ ನಾನು ರೆಡಿಯಾಗಿದ್ದು ಅದರದ್ದು ಇಮೇಜ್ ಇದೆ. ನಾನು ಬ್ಯಾಕು ಮತ್ತು ಫ್ರಂಟು ನೋಡಿ ಈ ಥರ ನಾನು ಹಾಕ್ಕೊಂಡಿದ್ದೆ ಅವತ್ತು. ಈ ಸಾರಿ ಎಲ್ಲರೂ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ. ನನಗೂ ಇದು ತುಂಬಾ ಇಷ್ಟ. ಯಾವುದೇ ಫಂಕ್ಷನಲ್ಲಿ ನಾನು ಹಾಕ್ಕೊಂಡ್ರು, ಅಂದರೆ ನಮ್ಮ ಸೌಜನ್ ಬರ್ತಡೇನಲ್ಲಿ ನಾನು ಹಾಕ್ಕೊಂಡಿದ್ದು ಎಲ್ಲರೂ ಇಷ್ಟಪಟ್ಟಿದ್ದರು. ಮತ್ತು ಆಮೇಲೆ ಅವತ್ತು ಹಾಕ್ಕೊಂಡಿದ್ನಲ್ಲ, ಎಲ್ಲರೂ ಸಾರಿ ಅದನ್ನು ಇಷ್ಟಪಟ್ಟಿದ್ದರು. ಇದು ಮತ್ತು ಕುಂಕುಮ ಹಚ್ಚಿ ಅವತ್ತು ನನಗೆ ಬಳೆ ತೊಡಿಸಿದ್ರು. ಅಂದರೆ ಗಂಡನ ಮನೆ ಕಡೆಯಿಂದ ನನಗೆ ಬಳೆ ಮಾಡಿದರು ಅವತ್ತು. ಬಳೆ ಹಾಕಿದ್ರು, ಬಂಗಾರದ ಬಳೆ ಮಾಡಿನೂ ಅವತ್ತು ನಾನು ಹಿಂದಿನ ಹಾಕ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದು ಅವರು ಮಾಡಿ ನನಗೆ ಅವತ್ತು ಹಿಂದಿನ ದಿನ ಕುಂಕುಮ ಹಚ್ಚಿ ಕೊಟ್ಟಿದ್ದರು. ಇದು ಸುಮಾರು 9 ಗಂಟೆಗೆ ಅಥವಾ ಹೀಗೆಲ್ಲ ನಡೀತು. ರಾತ್ರಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ನಾವು ಮನೆ ಮಂದಿ ಎಲ್ಲನೂ ಅವತ್ತು ಫೋಟೋ ಗೀಟೋ ಅಥವಾ ಎಲ್ಲ ನಾವು ತಕ್ಕೊಂಡ್ವಿ. ಇವಾಗ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ಇದೆಲ್ಲನೂ ಅವತ್ತು ಹಿಂದಿನ ದಿನದ್ದು ಫಂಕ್ಷನ್ದು. ನನಗಂತೂ ಏನೂ ಅಷ್ಟು ಕನ್ಫ್ಯೂಷನ್ ಆಗಿಬಿಟ್ಟಿತ್ತು ಅವತ್ತು ಮದುವೆ ದಿನ ಅಂತೂ. ಯಾವ್ದಾವ್ದು ಫಂಕ್ಷನಲ್ಲಿ ಏನೇನು ರೆಡಿ ಆಗಬೇಕು ಅಂತಲೂ ನನಗೆ ಅನ್ನಿಸ್ತಾ ಇದ್ದಿಲ್ಲ. ಅಂದರೆ ಕನ್ಫ್ಯೂಷನ್ ಎಲ್ಲನೂ ಹೊಂದಿಸಿ ಇಟ್ಟಿದ್ರು ಖರೆ, ಅಂದ್ರೂ ಖರೆ ಯಾವ್ಯಾವ ಎಲ್ಲೆಲ್ಲಿ ಸಿಗ್ತಾವೋ ಏನೋ ಇಲ್ಲೋ ಅಂತ ಹೇಳಿ ಅನ್ನಿಸ್ಬಿಟ್ಟಿತ್ತು. ಈಗ ಇದನ್ನು ಮಾಡ್ತಾ ಇದ್ದಾರೆ. ಇದು ಬೆಳಗ್ಗೆ ಫಂಕ್ಷನ್ದು, ಅಂದರೆ ಹಳದಿ ಫಂಕ್ಷನ್ಗೆ ಫಸ್ಟಿಗೆ ರೆಡಿ ಆಗ್ತಾಯಿದ್ರಲ್ಲ ಮುತ್ತೈದೆಲ್ಲ 11 ಜನನು ಮುತ್ತೈದೆನರು ಸುತ್ತಾರೆ. ಇದನ್ನು ಹಿಂಗೆ ಸುತ್ತಿ 11 ಸುತ್ತು ಸುತ್ತಿ ಇದೊಂದು ಫಂಕ್ಷನ್ ಮಾಡ್ತಾರೆ. ಈಗ ನೋಡಿ ಫ್ರೆಂಡ್ಸ್, ನಾನು ಈ ಥರ ಹಳದಿ ಫಂಕ್ಷನ್ಗೆ ಬೆಳಗ್ಗೆ ಇಬ್ಬರದ್ದು ಹಳದಿ ಫಂಕ್ಷನ್ ಇತ್ತಲ್ಲ ಫ್ರೆಂಡ್ಸ್, ಅಲ್ಲಿ ಈ ಥರ ರೆಡಿ ಆಗಿದ್ದು ನಾನು, ಅವರು ರೆಡಿ ಆಗಿದ್ದು. ಆಮೇಲೆ ನಾನು ಅವ್ರಿಗೆ ನೀರು ಹಾಕಿದೆ, ಅಂದ್ರೆ ಅರ್ಶಿಣದ ನೀರು ಅಂತಾರಲ್ಲ ಫ್ರೆಂಡ್ಸ್, ಅರ್ಶಿಣದ ನೀರು ಹಾಕಿ ಎಲ್ಲರೂ ಅವತ್ತು ಅರಿಶಿಣ ಹಚ್ಕೊಂಡು ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಸಿಕ್ಕಾಪಟ್ಟೆ ನನಗೂ ಟೆನ್ಷನ್ ಆಗಿಬಿಟ್ಟಿತ್ತು. ಮದುವೆ ದಿನ ಹೇಗೆ ಹೇಗೆ ನಾವು ಅಂದ್ಕೊಂಡಿರ್ತೇವೆ ಅದು ಆಗಬೇಕು ಅಂತ ನಮಗೆಲ್ಲ ಸಾಮಾನ್ಸತ್ತು ಇಟ್ಟಿದ್ದಲ್ಲೇ ಇಟ್ಟಿರ್ತೇವೆ. ಬಟ್ ಅವ್ರು ನಮ್ಗೆ ಕೇಳೋ ಟೈಮ್ ಸಿಗ್ತಾವೋ ಇಲ್ಲೋ ಅಂತೇಳಿ ಆಗೋ ಮಟ್ಟನೂ ಸಮಾಧಾನ ಇರೋದಿಲ್ಲ. ಆಮೇಲೆ ನಾವು ಬೇರೆ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ವಿ. ನೋಡಿ ಫ್ರೆಂಡ್ಸ್, ಇದು ಮದುವೆದು ಸೇಮ್ ದಿನ ಈ ಅವತ್ತು ತಾಳಿ ನೋಡಿ ಫ್ರೆಂಡ್ಸ್, ಈ ಥರ ವೀಳ್ಯದೆಲೆಯಲ್ಲಿ ಇಟ್ಟು ಕಾಲುಂಗ್ರದ್ದು ಎಲ್ಲ ಇಟ್ಟಿದ್ರು. ಇದು ಇಬ್ಬರು ಮಾಮ, ನಮ್ಮ ಮಾಮಗಳು ಬೇಕು, ಅವ್ರ ಮಾಮ ಆಗಬೇಕು. ಬಾಸಿಂಗನ ಅವರೇ ಕಟ್ಟಬೇಕಂತೆ. ಒಂದು ಸಂಸ್ಕೃತಿ ನಮ್ಮದು ಮನೆ ಕಡೆ. ಈ ತಾಳಿನ ನಾವು ಪೋಣಿಸ್ಕೊಂಡ್ವಿ, ನಾವೇ ಪೋಣಿಸ್ಬೇಕಂತೆ. ಈಗ ಮದುವೆ ನಂದು ಆವತ್ತಿನ ದಿನ ಆಗಿದ್ದು. ಕಾಲುಂಗುರ ನಮ್ಮ ಮನೆಯವ್ರು ತೊಡಿಸ್ತಾ ಇದ್ದಾರೆ. ಆಮೇಲೆ ತಾಳಿನ ಎಲೆಯಲ್ಲೇ ತೋರಿಸ್ಬೇಕಂತೆ, ತೋರಿಸ್ತಾ ಇದೆ. ಅದು ನಮ್ಮ ಸಂಸ್ಕೃತಿ, ಇದು ಭಾರತೀಯ ಸಂಸ್ಕೃತಿದಲ್ಲಿ ಎಲೆಯಲ್ಲಿ ಇಟ್ಟು ತೋರಿಸ್ತಾರಂತೆ ಫ್ರೆಂಡ್ಸ್. ಅದು ಅಲ್ಲಿ ಅದ್ರ ಹಿಂದಿಂದು ವಾಡಿಕೆ ಇದೆ. ಹಿಂಗೆಲ್ಲ ಹಾಲನ್ನು ಧಾರೆ ಎರಿತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಮೂಗುತಿನ ಹಿಡಿತಾ ಇದ್ದಾರೆ. ಇವಾಗ ನಾವು ನಮಸ್ಕಾರ ಮಾಡಬೇಕಂತೇಳಿ ನಮಸ್ಕಾರ ಮಾಡಿದ್ವಿ. ನೆಕ್ಸ್ಟು ಅರುಂಧತಿ ನಕ್ಷತ್ರ ತೋರಿಸ್ಬೇಕಂತ ಹೇಳಿ ಅರುಂಧತಿನ ನಮ್ಮ ಮನೆಯವರು ತೋರಿಸ್ತಾ ಇದ್ದಾರೆ. ನೆಕ್ಸ್ಟು ಇದು ನಮ್ಮದು ಮ್ಯಾರೇಜದ್ದು ಅವತ್ತು ವೆಡ್ಡಿಂಗ್ದು ಸೆಟ್ಟು ಫ್ರೆಂಡ್ಸ್. ಈ ಥರ ಹೊರಗಡೆ ಇತ್ತು, ನಮಗೆ ಈ ಥರ ರೆಡಿ ಮಾಡಿದ್ರು ಅವತ್ತು ಪಾರ್ಲರ್ದವರು. ಇವಾಗ ನೋಡಿ ಫ್ರೆಂಡ್ಸ್ ತೋರಿಸೋ ಇದು ಡೆಕೋರೇಷನು, ನಮ್ಮದು ಸ್ಟೇಜ್ ಡೆಕೋರೇಷನ್ ಇತ್ತು. ನಮ್ಮ ಮನೆಯವರು ಈ ಥರ ರೆಡಿ ಆಗಿದ್ವಿ, ನಾವು ಬರ್ತಾ ಇದ್ವಿ. ಈಗೆಲ್ಲ ನೋಡಿ ಫ್ರೆಂಡ್ಸ್, ಈ ಥರ ಎಂಟ್ರಿ ನಮ್ಮದು ಈ ಥರ ಎಂಟ್ರಿ ಇತ್ತು ಗ್ರ್ಯಾಂಡಾಗಿ. ಆಮೇಲೆ ನಮ್ಮ ಮನೆಯವರು ಸ್ಟೇಜ್ನಲ್ಲಿ ತಾಳಿಯನ್ನು ತೊಡಿಸಿದ್ದಾರೆ. ಆಮೇಲೆ ಇದು ಚಿನ್ನದ ಸರ ಆಮೇಲೆ ಇದ್ರ ಮೇಲೆ ತೋರಿಸಿದ್ದಾರೆ. ಇವರು ನಮ್ಮ ಕಾಕ ಆಗಬೇಕು. ನೆಕ್ಸ್ಟು ಇವಾಗ ಹಾರ ಬದಲಾಯಿಸ್ಕೋಬೇಕಂತ ಹೇಳಿ ಬದಲಾಯಿಸ್ಕೋತಾ ಇದ್ವಿ. ಈಗ ನೋಡಿ ಫ್ರೆಂಡ್ಸ್, ನಮ್ದು ಈ ಥರ ಸಾರಿ ನಿಮಗೆ ಪಿಂಕಾಗಿ ಕಾಣಿಸ್ತಾ ಇದೆ ಏನೋ ಎಲ್ಲೋ ಗೊತ್ತಿಲ್ಲ, ಬಟ್ ಅದು ಸಾರಿ ಪಿಂಕ್ ಆಗಿದೆ. ಮತ್ತು ಗ್ರೀನ್ ಕಲರ್ದು ನಾನು ಅಪೋಸಿಟ್ ಕಾಂಟ್ರಾಸ್ಟ್ ಇರಲಿ ಅಂತ ಹೇಳಿ ನಾನು ಹಾಕ್ಕೊಂಡಿದ್ದು. ಇವಾಗ ತಾಳಿ ಕಟ್ಟಿದಾದಮೇಲೆ ಎಲ್ಲರೂ ಅಕ್ಕಿ ಕಾಳನ್ನು ಹಾಕ್ತಾ ಇದ್ದಾರೆ. ಒಂದು ಸ್ವಲ್ಪ ನಮ್ಮ ಸೌಜು ಹಾಗೆ ಗಲಾಟೆ ಮಾಡ್ತಾ ಇದ್ದ. ನಾನು ಇದನ್ನು ಶೂಟ್ ಮಾಡೋ ಮುತ್ತಿಗೆ ಅದಕ್ಕೆ ಒಂದು ಸ್ವಲ್ಪ ಪಟ್ ಪಟ್ ತೋರಿಸ್ತಾ ಇದ್ದೀನಿ. ಇವರು ನಮ್ಮ ಅಜ್ಜ ಆಗಬೇಕು, ಅವ್ರ ಫ್ರೆಂಡ್ ಆಗಬೇಕು. ಬಟ್ ಇವಾಗ ಇವರು ನಮ್ಮ ಇನ್ನೊಬ್ಬರು ಅಜ್ಜ ಆಗಬೇಕು, ಅಂದರೆ ಮಮ್ಮಿ ಪಪ್ಪ, ಇದು ಪಪ್ಪನ ಪಪ್ಪ ಆಗಬೇಕು. ಬಟ್ ಅವರಿಬ್ಬರು ಇವಾಗ ಇಲ್ಲ ನಮ್ಮ ಜೊತೆಯಲ್ಲಿ. ಅದೇ ಒಂದು ನಂಗೆ ಹಳಾಳಿ ಆಗ್ತಾ ಇದೆ. ನಮ್ಮದು ಮ್ಯಾರೇಜ್ ಆದಮೇಲೆ 1 ಇಯರ್ ಆದಮೇಲೆ ನಮ್ಮ ಅಜ್ಜ ಅಜ್ಜಿ ಮತ್ತು ಇಬ್ಬರೂ ತೀರ್ಕೊಂಡ್ರು.
ಇವಾಗ ನೆನೆಸ್ಕೊಂಡ್ರೆ ಹಳಾಳಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ನಮ್ಮದು ಮದುವೆದು ಆಲ್ಬಮ್ ಫೋಟೋಸ್. ನಿಮಗೆ ಎಷ್ಟು ದಿನದಿಂದ ತೋರಿಸ್ಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ಆಗ್ತಾನೆ ಇದ್ದಿದ್ದಿಲ್ಲ. ಇದು ಪಪ್ಪ ನಮ್ಮದು ಫ್ಯಾಮ್ಲಿ ಫೋಟೋ. ಈಗ ಪಪ್ಪ, ಮಾಮ, ಅಕ್ಕದು, ನಮ್ಮ ಜಾನಿ ಇಷ್ಟು ಇದ್ಲು ಅವಾಗ. ಇವಾಗ ಬೆಳೆದು ದೊಡ್ಡವಳಾಗಿದ್ದಾಳೆ. 2 ಇಯರ್ಸ್ ಬ್ಯಾಕ್ ಹೇಗಿದ್ಲು, ಇವಾಗ ಹೆಂಗೆ ಆಗಿದ್ದಾಳೆ ಅಂತ, ಸಾರಿ 3 ಇಯರ್ಸ್ ಬ್ಯಾಕು ಆ್ಯಕ್ಚುಲಿ. ನೋಡಿ ಫ್ರೆಂಡ್ಸ್, ನಮ್ಮದೆಲ್ಲ ಫ್ರೆಂಡ್ಸು ಇದ್ದಿದ್ದಾರೆ. ಈಗ ಫ್ಯಾಮ್ಲಿ ಫೋಟೋಸ್ ಎಲ್ಲ ಈ ಥರನೇ ಹೀಗಿದ್ದು. ನಾನು ಗಡ್ಬಡ್ ಗಡ್ಬಡಲ್ಲಿ ಲಾಸ್ಟಿಗೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ಸೌಜು ಒಬ್ಬ ಬಂದುಬಿಟ್ಟಿದ್ದ, ನಮಗೆ ತೋರಿಸೇ ಕೊಡ್ತಾ ಇದ್ದಿಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ನಾವು ಫ್ಯಾಮ್ಲಿ ಫೋಟೋಸ್ ಅಂತೂ ಎಲ್ಲ ಆಮೇಲೆ ತಕ್ಕೊಂಡ್ವಿ. ಆಮೇಲೆ ರಿಲೇಷನ್ ಜೊತೆನೂ ಎಷ್ಟೋ ಕೊನೆ ಫೋಟೋಸನ್ನು ತೊಗೊಂಡು. ಸೌಜು ನೋಡಿ ಫ್ರೆಂಡ್ಸ್, ತಾನು ತೆಗಿತೀನಿ ಅಂತ ಹೇಳಿ ಬಂದುಬಿಟ್ಟಿದ್ದಾನೆ. ನಾನು ತೆಗಿತೀನಿ ನಾನು ತೆಗಿತೀನಿ ಅಂತ ಅಂತ ಇದ್ದಾನೆ. ನೋಡಿ ಫ್ರೆಂಡ್ಸ್, ಊಟಕ್ಕೆಲ್ಲ ಮಾಡಿದ್ರು ಗುಲಾಬ್ ಜಾಮೂನ್, ಸ್ವೀಟ್ಸು, ಎರಡು ಥರ ಪಲ್ಯ, ಚಪಾತಿ ಆಯ್ತು. ಆಮೇಲೆ ಎಳ್ನೀರತ್ತು ಕುಡಿಯೋದು ಇದ್ವಿ. ಆಮೇಲೆ ಧಾರೆ ಎಳಿ ಕೊಡ್ತಾ ಇದ್ದರೆ ಸೌಜು ನೋಡಿ ಎಷ್ಟು ಸ್ಪೀಡ್ ಮಾಡ್ತಾ ಇದ್ದಾನೆ ಅವನು. ನನಗೆ ತೋರಿಸ್ಕೊಡ್ಬೇಕಂತ ನಿವಾಂತ. ಇದು ನೋಡಿ ಫ್ರೆಂಡ್, ಫ್ಯಾಮ್ಲಿದು ಫೋಟೋಸು ನಿವಾಂತಾಗೆ ತೋರಿಸ್ಬೇಕಂತ ಹೇಳಿದರೆ ಬಿಡ್ತಾ ಇಲ್ಲ. ಸೌಜದೊಂದು ಗಲಾಟೆನೇ ಹೀಗಿರುತ್ತೆ ಅವನದು ಯಾವಾಗ್ಲೂ. ಈ ಥರ ಇದೆ ನೋಡಿ ಫ್ರೆಂಡ್ಸ್ ನಮ್ಮದು ಮ್ಯಾರೇಜ್ ಫೋಟೋ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. Bye friends.